ಹರಿ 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 ಎಂದು ನೆನೆ ಮನವೇ, ಸ್ಮರಿಸು ನಿತ್ಯ ಹರಿಯ ಮನವೇ. ಹರಿ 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 ಎಂದು ನೆನೆ ಮನವೇ. ಜನ್ಮ ಸಾರ್ಥಕ ತಿಳಿ ಮನವೇ, ನಾಮ ಸ್ಮರಣೆ ನಿರುತ ಮಾಡು ಮನವೇ. ಹರಿ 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 ಎಂದು ನೆನೆ ಮನವೇ, ಸ್ಮರಿಸು ನಿತ್ಯ ಹರಿಯ ಮನವೇ. ಹರಿ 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 ಎಂದು ನೆನೆ ಮನವೇ. ಹರಿಭಕ್ತರ ಒಡನಾಡು, ಹರಿಗುಣ ಸಂಕೀರ್ತನ ಪಾಡು, ಹರಿಸೇವೆ ಭಕ್ತಿಯಲಿ ಮಾಡು, ಹರಿಯ ಕೊಂಡಾಡು ಮನವೇ. ಹರಿ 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 ಎಂದು ನೆನೆ ಮನವೇ. ವ್ಯರ್ಥ ಕಾಲವ ಕಳೆಯದಿರು, ಅರ್ತಿಯಿಂದ ಹರಿಯ ಭಜಿಸುತ್ತಿರು. ಅನ್ಯತ ಪೊರೆವರಿಲ್ಲ ಈ ಜಗದಲ್ಲಿ, ಅನವರತ ಹರಿಭಜನೆ ಮಾಡು ನಿರುತ. ಹರಿ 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 ಎಂದು ನೆನೆ ಮನವೇ, ಸ್ಮರಿಸು ನಿತ್ಯ ಹರಿಯ ಮನವೇ. ಹರಿ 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 ಎಂದು ನೆನೆ ಮನವೇ. ಏಕಾದಶಿಯ ಪುಣ್ಯದಿನ ಏಕಾಗ್ರತೆಯಲಿ ಮಾಡು ಚಿಂತನ, ಏಕದೇವನು ಅವನೇ ಮುದ್ದು ಬಾಲಕೃಷ್ಣ, ಅನೇಕ ಸುಖವೀವ ಮುಕುಂದ. ಹರಿ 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 ಎಂದು ನೆನೆ ಮನವೇ, ಸ್ಮರಿಸು ನಿತ್ಯ ಹರಿಯ ಮನವೇ. ಹರಿ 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 ಎಂದು ನೆನೆ ಮನವೇ. ಹರಿ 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 ಎಂದು ನೆನೆ ಮನವೇ. ಹರಿ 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 ಎಂದು ನೆನೆ ಮನವೇ.